ನಾನು ಬೇಕಿದ್ರೆ ಕಂಚಲಕಾಯಿ ತಿನ್ಕೊಂಡು ಇರ್ತೀನಿ, ಅವರು ಚಿಕನ್ ಮಟನ್ ಎಲ್ಲ ತಿನ್ಲಿ ಬಿಗ್ ಬಾಸ್. ಆದ್ರೆ ಬಟಾಟ ಫ್ರೈ ನನಗೆ ಕೊಡಬೇಕು.
ಏನ್ರಿ? ಹಾ, ಆಮೇಲೆ
ಮೈಕನ್ನು ಸರಿಯಾಗಿ ಹಾಕದಿದ್ದಕ್ಕೆ ನನ್ನನ್ನು ಕ್ಷಮಿಸಿ ಗಿಲ್ಲಿ ಅವರೇ.
ದೀರ್ಘ ಸುಮಂಗಲಿ ಭವ.
ತಿಪ್ಪಂಗ್ ನಿಂತ್ಕೋಬೇಕು ಹಂಗೆ, ಸರಿಯಾ?
ಹೆಂಗೆ
ತಿಪ್ಪಂಗಿ ಹಂಗೆ.
ಹೆಂಗ್ ನಿಂತಿದ್ದ ರಜತ್ ಅವನು? ಹಂಗೆ ನಿಂತಿದ್ನ?
ಹೌದು, ಕಲಾಸ್ ದಿಕ್ಕಾವ ಏಟ್ಗಳೆಲ್ಲ ಡಮ್ಮ ಡುಮಿಲ್ ಡಕ್ಕ. ನೀನ್ ಕ್ಯಾಪ್ಟನ್ ಆಗದ್ ಪಕ್ಕ ಅಲ್ಲ ಅಂತ ನಾನ್ ಕ್ಯಾಪ್ಟನ್ ಆಯ್ತೀನಿ ಬಿಡು, ಅದ್ ಬೇರೆ ಪ್ರಶ್ನೆ. ಆಮೇಲೆ ಇದು ಕಾಲು ಪೊಸಿಷನ್ ಮೇನ್ ಕಣ, ಕಾಲ್ ಪೊಸಿಷನ್ ಮೇನು. ಲೆಫ್ಟ್ ಕಾಲು 20 ಡಿಗ್ರಿ ಸೆಂಟಿಮೀಟರ್ ಇರ್ಬೇಕು ಈ ತರ. ಈಗ ಅಕ್ಕ ಹಿಡ್ದ ಅಂದ್ರೆ ಆಪೋಸಿಟ್ ಅಲ್ಲಿ ಅಳ್ಳಾಡ್ಬಾರ್ದು. ರಘುವಣ ಗಳಿಕೊಂಡ ಇಲ್ಲಿ ಈಗ ನಿಂತವನೆ.
ಈಗ ಅವರೇ ಮೇಡಮ್, ಅವ್ರಿಗೆ ಹೇಳ್ಬೇಕು ಶೃಂಗಾರದಲ್ಲಿ.
ಮೇಡಮ್, ನಾವು ಕೇಳೋ ಪ್ರಶ್ನೆಗಳಿಗೆ
ಇದು ಶೃಂಗಾರನಾ?
ಮೇಡಮ್, ನೀವು ಕೇಳೋ ನಾನು ಚೈಲ್ಡ್ಹುಡ್ ಫ್ರೆಂಡ್ಸಾ? ಮುಂಚೆಯಿಂದನೂ ಪ್ರಾಬ್ಲಮ್ ಇದೆ, ಮುಂಚೆಯಿಂದನೂ ಪ್ರಾಬ್ಲಮ್ ಇದೆ ಅನ್ಬಿಟ್ಟು ಅವ ಅಕ್ಕ ಹೆಂಗೋ ತಂಗಿ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಒಪ್ಕೊಂಡಿದ್ರು, ಅದನ್ನು ಹಾಳು ಮಾಡ್ದೆ.
ಅದಕ್ಕಂತೂ ಒಪ್ಪದೇ ಇಲ್ಲ ನಾನು. ಆ ಸ್ಟ್ರೈಕ್ ಎಲ್ಲ ಮಾಡ್ಬಿಡ್ತೀನಿ.
ನೀನ್
ನಿಮ್ಗೇನಾಗಿದೆ ಎಲ್ಲ ಬಿಟ್ಟು?
ನೀನ್ ಯಾವ ಸೀಮೆ ದೊಡ್ಡ ನಾಯಕ ಅನ್ಬಿಟ್ರು ನಾನೇ ನಿನ್ನ ಮಾತ್ ಕೇಳಿ, ನಿನ್ನ ಒಪ್ಪಿಗೆ
ನೀನ್ ನನ್ ಮಾತ್ ಕೇಳ್ಬಿಡ, ಅವ್ರು ನನ್ ಮಾತ್ ಕೇಳ್ತಾರೆ.
ನೀನ್ ಮಾತಾಡ್ಬೇಡ ಅವ್ರ ಜೊತೆಲಿ, ಕಟ್ ಮಾಡು ಕಲೆಕ್ಷನ್ ನೀನು.
ಇಲ್ಲ.
ಇವ್ರು ನೋಡಿ, ಇವ್ರ ಯಾವ್ದೋ ಗ್ಯಾರೇಜ್ ಓಪನ್ ಮಾಡೋರಂಗೆ ಹಾಕೊಂಡ್ಮೇಲೆ ಬರೀ ಕಾರು, ಟೈರು, ಬಸ್ಸು, ಲಾರಿ. ಅಯ್ಯೋ, ನಾನು ನೋಡ್ತಾವ್ನಿ 3 ದಿನದಿಂದ.
ಅಲ್ಲ, ಏನು ಇಲ್ದೇನೆ ಇಷ್ಟು ಮಾತಾಡ್ತಾನೆ. ಸಾಲ ಗಿಲ ತಗೊಂಡ್ಬಿಟ್ರೆ ದಿವ್ಸಕ್ಕೆ 100 ಕಾಲ್ ಮಾಡಿ 1,000 ಜನ ಕೇಳಿರ್ತಾರೆ, ರಘು ಸಾಲ ತಗೊಂಡ್ಬಿಟ್ಟವ್ರೆ ಅಂತ. ಅಯ್ಯಪ್ಪ, ಯಾರ ಹತ್ರ ಕೇಳೋದು, ನಿನ್ನ ಹತ್ರ ಮಾತ್ರ ಕೇಳಲ್ಲ.
ಅಣ್ಣ, ಒಂದ್ ಕೆಲಸ ಮಾಡ್ರಿ ಈಗ. ಕೊಟ್ರೆ ಹಂಗೆ ತಣಾರ್ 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 ಅನ್ಬಿಡ್ಬೇಕು ಹಂಗೆ.
ಆಟ ಆಡೋ ಭರದಲ್ಲಿ ನಾನು ಕೂಡ ಒಂದ್ ಸ್ವಲ್ಪ ಅವ್ರಿಗೆ ಚೇಷ್ಟೆ ಮಾಡ್ಬೇಕು, ಒಂದ್ ಸ್ವಲ್ಪ ಆಟ ಆಡಿಸ್ಬೇಕು ಅಂತ ಬಿಗ್ ಬಾಸ್ ನ ಮೂಲ ನಿಯಮವನ್ನ ನಾನು ಉಲ್ಲಂಘನೆ ಮಾಡಿರ್ತೀನಿ ಅಂತ ಸುದೀಪ್ ಸರ್ ಹೇಳ್ತಾರೆ. ಸೊ ನಿಜವಾಗ್ಲೂ ನನ್ನಿಂದ ಮೂಲ ನಿಯಮಗಳು ಉಲ್ಲಂಘನೆ ಆಗಿದ್ರೆ ನನ್ನ ಮನಸ್ಪೂರ್ವಕವಾಗಿ ನಾನು ಬಿಗ್ ಬಾಸ್ ಇಡೀ ತಂಡಕ್ಕೆ ಕ್ಷಮೆ.
ಸಿಂಪಲ್ ಇಷ್ಟೇ.
ಏನಣ್ಣ ಎತ್ತು ಕೇಳ್ತಿಲ್ಲ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬೇಡಪ್ಪ, ಸೈಡಲ್ಲಿ ಇರ್ತೀನಿ. ಇಲ್ಲಿ ಇದ್ ಮಾಡು ಬಾ. ಯಾವ್ದು ಕೈಗೆ ಶರತ್ ಕಲಿ ಆಮೇಲೆ.
ಹೇಳಿದ್ರೆ ಕೇಳಲ್ಲ ಕೇಳಲ್ಲ ಕೇಳಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ರ? ಬರ್ರ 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 ಬರ್ರ.
ಹಳೆ ಒಂದ್ 3 ದಿನದ್ದು ಕೊಡು, ಹೋದ್ ವಾರದ್ದು ಆಚೆ ವಾರದ್ದು. ಅಲ್ಲೆಲ್ಲ ಮಂಜಕ್ಕಂದಿದ್ದ ನೋಡು, ಮಂಜಕ್ಕನ್ ಲೋಟ, ಎಲ್ರು ಲೋಟ, ರಿಸುನ್ ಲೋಟನ್ನು ಕೊಟ್ಬಿಡತ್ತಾಗೆ. ಸುಮ್ಮ ಕೂತ್ಕೋ.
ಒಳ್ಳೆ ಹುಡುಗ, ನಮಗಂತೂ ಹುಡುಗ ಓಕೆ ಆಯ್ತಪ್ಪ, ನಿಜವಾಗ್ಲು ಚಿನ್ನದಂತ ಹುಡುಗ ಅವನು.
ಸುಮ್ ಕೂತ್ಕಣ, ನಾನ್ ತುಂಬಿಸುದಿಲ್ಲ.
ನಮ್ ಗಿಲ್ಲಿ ಕೈಯಿಂದ ನೀರ್ ಕುಡಿಯಕ್ಕೂ ಭಾಗ್ಯ ಮಾಡಿರ್ಬೇಕು ರಗ ಸರ್ ನೀವು.
3 ದಿನದ್ದು ಒಂದ್ ವಾರದ ಲೋಟನೆಲ್ಲ ಕೊಡ್ತಾರ ತೊಳಿ ತೊಳಿ ಅಂತ. ಒಬ್ರು ರಿಟೈರ್ಡ್ ಆಗಿರೋ ಎಡಮೇಷ್ಟು ಮೇಲೆ
ಇರೋದೇ ಅದು ಕಣೋ ಫಸ್ಟ್ ಕ್ರಶ್. ಇನ್ನೇ
ಏನಪ್ಪ ಕತೆ, ಇವಳು ಬೇರೆ ರೋಸ್ ಎಲ್ಲ ಹೇಳ್ತೀನಿ ಅಂತ ಹೋಯ್ತಾಳೆ. ರವಿ ಸರ್ ಅವ್ರೆ ಅಂತ ಉತ್ಸಾಹದಲ್ಲಿ ಸೋಮಣ್ಣ ನೋಡಿ ನಾಳೆಗೆ ಬಂದ್ಬಿಟ್ರೆ ಏನಪ್ಪ ಮಾಡುದು, ಗಣಿತ ಟೀಚರ್ ಅಂತ ಸ್ಕೂಲ್ ಬೆಲ್ ಹೊಡೆದ್ಬಿಟ್ಟದ.
ಹೇಳೋ ಅರ್ಜೆಂಟ್ ಕಣೋ, ಆಯ್ತಾ?
ಸುಮ್ಮನೆ ಹೇಳಿದ್ರು ಸತ್ಯ ಹೇಳು. ಅದೇ ಇಂಗ್ಲಿಷ್ ಟೀಚರ್ ಮೇಲೆ ಲವ್ ಆಗೈತೆ ಅಂತ ಹೇಳುವೆ, ಅದಾಗಿರ್ ನಮ್ಕವು ಹೋಗಿ ಗಣಿತ ಟೀಚರ್ ಮೇಲೆ ಲವ್ ಆಗಿದೆ ಅಂತ.
ಮ್ಯಾಥ್ಸ್ ಟೀಚರ್ ಇಷ್ಟಪಟ್ರೆ ಫಸ್ಟ್ ಇವಳೆ.
ಸಬ್ಜೆಕ್ಟ್ ಇಷ್ಟ ಇಲ್ಲ ಅಂದ್ರು
ಸೈನ್ ಟೀಟಾ ಕಾಸ್ ಟೀಟಾ. ಈ ಸಾವನ್ನೇ ಗೆದ್ದು ಬಂದಿರ್ತಾರ ಗೊತ್ತಾ ಹುಟ್ಟಬೇಕಾದ್ರೇನೆ, ಅವರೆಲ್ಲ ಮಾಸ್ಟರ್ ಪೀಸ್ಗಳು, ಚಿರಂಜೀವಿಗಳು.
ಚಿರಂಜೀವಿ ನೀನೇ.
ನಾನ್ ಎಷ್ಟು ಆಕ್ಸಿಡೆಂಟ್ ಗೊತ್ತೇನೆ, ಮರದ ತೆಂಗಿನ ಮರದಿಂದ ಬಿದ್ಬಿಟ್ಟು ಸತ್ತೋಯ್ತಾನೆ ಅನ್ಬಿಟ್ಟು ಬಾಯಿಗೆ ನೀರೆಲ್ಲ ಕುಡಿಸ್ಬಿಟ್ಟಿದ್ರು ನನಗೆ. ನನಗೂ ಸೂಲೆಲ್ಲ ಹೋಗ್ಬಿಟ್ಟಿತ್ತು, ಈ ತರ ಆಗ್ಬಿಡ್ತು ನನಗೂ. ಇಲ್ಲಿ ಯಾರು ಹಿಂಗ್ ಬೆನ್ನು ಗುದ್ದಿದ್ರೆ ಸಿಗಾಕ ಬರ್ತದೆ ಗೊತ್ತಾ ಸೂಲು, ಹಂಗ ಆಗ್ಬಿಟ್ಟಿತ್ತು. ಅದ್ ಬಿದ್ದೇಟ್ಗೆ ಕೆಳಗಡೆ ಕಲ್ ಸಿಗಾಕಬಿಟ್ಟು.
ಇವಾಗ ಏನ್ ಪ್ರಾಬ್ಲಮ್ ಇಲ್ವಾ?
ಏನಿಲ್ಲಪ್ಪ.
ಅದಕ್ಕೆ ನೆಟ್ಟು ಕುತ್ಕೊಳ್ಳಲ್ಲ ನೀನು.
ಏ ಅದಲ್ಲ ಕಣಿರಮ್ಮದ ಸುಮ್ನೆ.
ಇದು ಪಾಯಿಂಟ್ ಕರೆಕ್ಟ್. ಎಲ್ಲಿಂದ ಎಲ್ಲಿಗ್ ಬಂದೆ
ಹಂಗಾರ ಮೂಳೆ ಡಿಸ್ಲೊಕೇಟ್ ಆಗ್ಬಿಟ್ಟಿದ್ದ. ಹಂಗ ನೀನೇ ಕೂತ್ಕೋದಿಲ್ಲ ನೀನು? ಏನಾರು ಮನೆ ನಿಮ್ಮವ್ವ
ತೆಂಗಿನ ಮರದಿಂದ
ಫಸ್ಟ್ ಫ್ಲೋರ್ ಇಂದ ಎಸ್ಬಿಟ್ಟಿದ್ರೆ ಕೆಳಕ್ಕೆ ಅಳ್ತಾ ಇದ್ದ ಅನ್ಬಿಟ್ಟು.
ಅವರು
ಆಕ್ಚುಲಿ ನನ್ನ ನಮ್ಮ ಆಂಟಿ ಫಸ್ಟ್ ಫ್ಲೋರ್ ಇಂದ ಬೀಳಿಸ್ಬಿಟ್ಟಿದ್ರು ಕೆಳಗಡೆಗೆ.
ಯಾವ ವಯಸ್ಸಲ್ಲಿ?
ಪಪ್ಪಾಯ ಮರದಿಂದ
ಚಿಕ್ಕವಳಿದ್ದಾಗ.
ಏನ ಫಸ್ಟ್ ಫ್ಲೋರ್ ಇಂದ ಬಿದ್ದು ಹೆಂಗೆ ಬದುಕ್ತೆ? ಹಂಗ ನೀನ್ ನಿಜವಾಗ್ಲೂ ಪಾರ್ಥಿನಿಯಂ ಗಿಡವೇ ಬಿಡು, ಕಿತ್ ಕಿತ್ರು ಉಡ್ತಾ ಇರ್ತೀಯ.
ಊರಲ್ಲಿ ಇರುತ್ತಲ್ಲ.
ನೀವೆಲ್ಲ ತಿಳ್ಕೊಂಡಿರೋ ಹಾಗೆ ಈ ಮನೆಯಲ್ಲಿ ನಾಗವಲ್ಲಿಂದ ತೊಂದರೆ ಸಿಕ್ಕಾಕೊಂಡಿರೋದು ಸೌಮ್ಯ ಅಲ್ಲ, ನಿನ್ನ ಹೆಂಡತಿ ಗಂಗಾ.
ಇವಾಗ 50,000 ಅಕಸ್ಮಾತ್ ಕೊಡ್ತೀಯ ಅನ್ಕೋ, ವಿಡಿಯೋ ಗಿಡ ಎಲ್ಲ ಮಾಡ್ಕೊತೀಯ, ರೆಕಾರ್ಡ್ ಎಲ್ಲ.
ಹೌದು. ಹೌದು.
ಆಮೇಲೆ ಫೋನ್ ಪೇನೆ ಮಾಡೋದು, ಕ್ಯಾಶ್ ಎಲ್ಲ ಕ್ಯಾಶ್ ಕೊಡು ಅಂದ್ರೆ
ಆನ್ಲೈನ್ ಟ್ರಾನ್ಸಾಕ್ಷನ್ ಇಂಪಾರ್ಟೆಂಟ್.
ಸವಾಸನೇ ಬೇಡಪ್ಪ, ನಾನು 1 ರೂಪಾಯಿ ಇಸ್ಕೊಳ್ಳೋದಾಗಿದ್ಯ ಅಂತ.
ಆ ಭಯ.
1 ರೂಪಾಯಿ ಕೊಟ್ಟಿದ್ದೆ ಅಂತ.
ಆಮೇಲೆ ಊರಿಗೆ ಹೇಳ್ಕೋದ್ರಿ ಏನ್ ಕತೆ?
1 ರೂಪಾಯಿ ಇಸ್ಕೊಂಡ್ ನಾನು ಕೇಳಲ್ಲ ಬಿಡು, ಮಡಿಕ ಹೋಗಿ ನೀನೇ ಅಂತೀನಿ ಅಂತ. ನಾನು ಋಣದಲ್ಲೇ ಬದುಕಿರೋ ಹೋಗು ಅಂತೀನಿ. 500 ರೂಪಾಯಿ ಕೊಡ್ತೀನಿ ಅಷ್ಟೇ ಮ್ಯಾಕ್ಸಿಮಮ್.
500.
ಬಲವಂತ ಮಾಡ್ಬೇಕು, ನನಗೆ ಇಷ್ಟ ಆಗ್ಬೇಕು. ನನಗೆ ಯಾವ್ದೋ ಒಂದ್ 3 ಲಕ್ಷ ದುಡ್ಡು ಬಂದು ಯಾವ್ದೋ ಇವೆಂಟ್ ಅಲ್ಲಿ ಹೋಗ್ ಆಂದಿವೆ ಖುಷಿಯಿಂದ ಹೋಯ್ತಾ ಇರ್ಬೇಕಾದ್ರೆ 500 ರೂಪಾಯಿ ದುಡ್ಡು ಹಾಕು ಅಂದ್ರೆ ಹಾಕ್ಬೋದೇನೋ ಅಷ್ಟೇ. 500 ಕೇಳಿದ್ರೆ 400 ಹಾಕ್ತೀನಿ, ನೀನ್ ಡೈರೆಕ್ಟ್ ಆಗಿ ಒಂದ್ 5,000 ಕೇಳ್ಬಿಟ್ಟು ಒಂದ್ 500 ಹಾಕ್ತೀನಿ.
50,000 ಕೇಳಿದ್ರೆ?
50,000 ಕೇಳಿದ್ರೆ 500.
ಸ್ವಿಚ್ ಆಫ್ ಫೋನು ಅಲ್ಲ.
ಒಂದ್ 5 ನಿಮಿಷ ಟ್ರಾಫಿಕ್ ಅಲ್ಲಿ ಇದ್ದೀನಿ, ಮಾಡ್ತೀನಿ ಅಂತೀನಿ, ಬ್ಲಾಕ್ ಲಿಸ್ಟ್ ಕೆಸಿತೀನಿ. ನಿಮಿಷ ಮಾಡಿದ್ರೆ ಒಂದ್ 5 ದಿನ ಆದ್ಮೇಲೆ ಓಪನ್ ಮಾಡ್ತೀನಿ. ಅಷ್ಟೊತ್ತಿಗೆ ಯಾರನ್ನ ಅಡ್ಜಸ್ಟ್ ಮಾಡಿರ್ತೀಯ.
ಅವಾಗ್ಲೂ ಮಾಡಿರಲ್ಲ ಅಂದ್ರೆ
ತಿರ್ಗಾ ಬ್ಲಾಕ್ ಆಗ್ತೀನಿ ಫೋನ್ ಎತ್ಬಿಟ್ಟು.
ಅಯ್ಯೋ ಏನೋ ಗಿಲ್ಲಿ.
ನೀನ್ ಅಷ್ಟು ನನ್ ಮೇಲೆ ಇಷ್ಟ ಇದ್ರೆ, ಅಷ್ಟು ಫ್ರೆಂಡ್ಶಿಪ್ ಬೆಲೆ ಕೊಡ್ತೀನಿ ಅಂದ್ರೆ ಒಂದ್ ಪಾರ್ಟಿ ಅರೇಂಜ್ ಮಾಡು, ನಾನ್ ಕರಿ ಬಂದು ಪಾರ್ಟಿ ಅಟೆಂಡ್ ಮಾಡ್ಬಿಟ್ಟು ಹೋಯ್ತೀನಿ.
ಅದು ನೀನೇ ಮಾಡು, ನೀನೇ ಮಾಡು.
ನನ್ಗೆ ಇಷ್ಟ ಇಲ್ಲ ಪಾರ್ಟಿ. ನೀನಿನ್ನ ಒಬ್ಬ ಫ್ರೆಂಡ್ ಹಾಳ್ ಮಾಡಿ ಹಾಳ್ ಮಾಡಿ.
ನನಗೂ ಇಷ್ಟ ಇಲ್ಲಪ್ಪ.
ಅದು ನನ್ಗೆ ಇಷ್ಟ ಆಗಲ್ಲ.
ಇಷ್ಟ ಇಲ್ಲ, ಬತ್ಯಾ?
ನನಗೂ ಇಷ್ಟ.
ಹಾ, ಬರ್ತೀನಿ. 200 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಇಡು ಅಷ್ಟೇ ಪಾರ್ಟಿ.
ಆಯ್ತಾಯ್ತು.
ಬೆಂಗಳೂರಲ್ಲೇ.
ನಿನಗೆ ಯಾವ ಬಾಟ್ಲು ಬೇಕಲ್ಲ ಅವತ್ತು ಕರೆಸ್ಬಿಡು.
ಒಂದು ಬಾಟ್ಲದೆ 90,000 ಲಕ್ಷ.
ಆಯ್ತ್ ಬಾ, ಆಯ್ತ್ ಬಾ.
ಈ ಫಿಸಿಕಲ್ ಟಾಸ್ಕ್ ಇನ್ನು 4 ವಾರ ಇದೆ, ತಗೊಳ್ಳಲ್ಲ ನಾನು ರಿಸ್ಕ್. ಯವ್ವ ಯವ್ವ, ಏನ್ ಹಿಡಿತಾನ ಈ ಮನ್ಸ, ಯವ್ವ ಯವ್ವ, ಸಿಗಾಕಂಡ್ರ ಹೊಡಿತಾನ ಈ ಮನ್ಸ. ಏ ಗಡ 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 ಗಡ, ಇವ್ ನೋಡಿದ್ರೆ ನನ್ನೆದ ಗಡ, ಮುರಿತಾನೆ ನನ್ನ ನಡ.
ಏನು
ಏ ಸುಮ್ಮ ಕೂತ್ಕೊಂಡ್ರೆ ಸರಿ, ಏನು ಮಾಡಲ್ಲ ಏನು ಮಾಡಲ್ಲ ಅಂತ ಎಲ್ಲಾನು ಮಾಡ್ತಾ ಇದ್ದೀನಿ. ಎಡ್ ಮಸಾಜ್ ಮಾಡ್ತಿದ್ದೀ,
ಇದಕ್ಕಾದ್ರೂ ಮಾಡ್ತಾರಲೆ.
ಬ್ಯಾಂಡೇಜ್ ಹಾಕ್ತಿದ್ದೀ.
ಅಲ್ಲೇ ಹಿಂಗ್ ಇಟ್ಕೊಂಡು ಮಸಾಜ್ ಮಾಡ್ತಾರೆ ನೀನ್ ಹಿಡ್ಕೊಂಡಲ್ಲಿ ಟಾಸ್ಕಲ್ಲಿ.
ಅವ ಅಣ್ಣ ನನಗ್ ಬರಲ್ಲ, ತಲೆ ಕೆಡ್ಸ್ಕೊಬ್ರು ಸುಮ್ಮನೆ. ನನಗೂ ಕಾವಿಗೂ ಬೀಳ್ತದೆ ಪೈಪೋಟಿ. ಅವ್ನು ಆ ಕಡೆ ನಿಂತ್ಕೊಂಡು ಅದೇನು ರಂಗೋಲ ಪಂಗಲ
ಅದೇ ಕಾವ್ಯಕ್ಕೆ ಅನ್ಯಾಯ ಆದ್ರೂ ಪರವಾಗಿಲ್ಲ, ನಿನಗೆ ಅನ್ಯಾಯ ಆಗಬಾರ್ದು.
ಈ ಕಡೆ ಕಸ ಗಿಸ ಗುಡಿಸ್ಕೊಡ್ತೀನಿ, ರಂಗೋಲ ಬಿಟ್ಕೊಬ ಅಷ್ಟೇ. ಆಮೇಲೆ ದೀಪ ಸಂಕ್ರಾಂತಿ ಬಂತು ರಥೋ ರಥೋ ಅಷ್ಟೇ ಅಷ್ಟೇ ಅಷ್ಟೇ.
ಒಂದ್ ಸ್ಟೆಪ್ ಯಾವ್ದು ಹೇಳಿ?
ಅದೇ
ಒಂದ್ ಸ್ಟೆಪ್ ಮಾಡಿ.
ಹೇಳ್ತಾನೆ ಮತ್ತೆ ಸಂಕ್ರಾಂತಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.